Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
ಆಕಾಶದಭಿಮಾನಿ ಶ್ರೀಕಂಠ ವರಪುತ್ರ ಏಕದಂತನೇ ವಿಘ್ನೇಶ ಕೋರೆ ಏಕದಂತನೇ ವಿಘ್ನೇಶ ನಿನ ಪದ ಏಕಚಿತ್ತದಲ್ಲಿ ಬಲಗೊಂಬೆ ಕೋರೆ ಕೋಲು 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 ಕೋಲೆನ್ನ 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 ಕೋರೆ.
ಉತ್ಪತ್ತಿ ಸ್ಥಿತಿ ಲಯಕ್ಕೆ ಕಾರಣನಾದ ಜಗದೀಶ ಜಾಹ್ನವಿ ಜನಕನೆ ಕೋಲೆ ಜಗದೀಶ ಜಾಹ್ನವಿ ಜನಕ ನಾರಾಯಣ ನಗಧರ ನಾಮುನ ಬಲಗೊಂಬೆ ಕೋಲೆ. ಮಚ್ಚ ಕೂರ್ಮ ವರಾಹ ನರಸಿಂಹ ವಾಮನ ಸ್ವಚ್ಛ ಭೃಗುರಾಮ ರಘುರಾಮ ಕೋಲೆ ಸ್ವಚ್ಛ ಭೃಗುರಾಮ ರಘುರಾಮ ಕೃಷ್ಣ ಬೌದ್ಧ ಅಚ್ಚ ಕಲ್ಕಿಯ ಬಲಗೊಂಬೆ ಕೋಲೆ. ಈಶ ಬ್ರಹ್ಮರಿಗೆ ನಿಯಾಮಕನಾಗಿದ್ದು ಪೋಷಿಸುತ್ತಿಪ್ಪ ಪರಮಾತ್ಮ ಕೋಲೆ ಪೋಷಿಸುತ್ತಿಪ್ಪ ಪರಮಾತ್ಮನಾದ ಶ್ರೀಕೇಶವನ್ನ ಮೊದಲೇ ಬಲಗೊಂಬೆ ಕೋಲೆ. ನೀರಿಗಾಶ್ರಯನಾಗಿ ನೀರೊಳು ಮಲಗಿಪ್ಪ ನೀರಜ ನೇತ್ರ ನಿಗಮಾತ್ಮ ಕೋಲೆ ನೀರಜ ನೇತ್ರ ನಿಗಮಾತ್ಮನಾದ ಶ್ರೀನಾರಾಯಣನ್ನ ಬಲಗೊಂಬೆ ಕೋಲೆ.
ಕೋಲು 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 ಕೋಲೆನ್ನ ಕೋಲೆ ಕೋಲು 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 ಕೋಲೆನ್ನ ಕೋಲೆ ಕೋಲು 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 ಕೋಲೆನ್ನ ಕೋಲೆ ಕೋಲು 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 ಕೋಲೆನ್ನ ಕೋಲೆ.
ಬೇಕು ಸರ್.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.